ನಮಸ್ತೆ. ಕರ್ನಾಟಕ ರಾಜ್ಯ ಕಲ್ಲು ಗಣಿ ಮತ್ತು ಸ್ಟೋನ್ ಕ್ರಷರ್ ಮಾಲೀಕರ ಒಕ್ಕೂಟ ನಾವು ಎಲ್ಲ ಹಿರಿಯರು ಸೇರ್ಕೊಂಡು ಪ್ರತಿಷ್ಠಿತವಾದ ಹೋಟೆಲ್ ಮೌರ್ಯ ಸಭಾಂಗಣದಲ್ಲಿ ಒಂದು ಮೀಟಿಂಗ್ ಇಟ್ಕೊಂಡಿದ್ದೀರಾ. ತಮ್ಮ ಬೇಡಿಕೆ, ತಮ್ಮ ಮನವಿ ಏನಿದೆ ಸರ್ ಸರ್ಕಾರಕ್ಕೆ? ತಾವು ಸಿದ್ದರಾಮಯ್ಯ ಅವರಿಗೆ ಮತ್ತೆ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಸರ್, ಸರ್ಕಾರಕ್ಕೆ ತಮ್ಮ ಮುಖಾಂತರ ಕೇಳೋದೇನೆಂದ್ರೆ, ರಾಜ್ಯ ಕಲ್ಲು ಮತ್ತು ಕ್ರಷರ್ ಗಣಿಗಾರಿಕೆ ಬಹಳ ಜಟಿಲವಾಗಿರತಕ್ಕಂತ ಒಂದು ಉದ್ಯಮ. ಈ ಉದ್ಯಮಕ್ಕೆ ತಮ್ಮ ಸಹಕಾರ ಮತ್ತು ಬೆಂಬಲ ಬೇಕು. ಯಾಕೆಂದ್ರೆ ಅಧಿಕಾರಿಗಳು ನಮ್ಮ ಈ ಉದ್ಯಮ ಚೆನ್ನ ಚೆನ್ನ ಉದ್ಯಮ ಸುಗಮವಾಗಿ ನಡೆಯಕ್ಕೆ ಬಿಡ್ತಾ ಇಲ್ಲ. ಯಾಕೆಂದ್ರೆ ಸರ್ಕಾರಕ್ಕೆ ಸರ್ಕಾರಕ್ಕೆ ಮಿಸ್ಗೈಡ್ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ರಾಜಧನ ವೇಡಾಸಿಂದ ಈಗಾಗಲೇ ಬಂದು ಆಗಿದೆ. ಅದರಿಂದ ನಾವು ಸರ್ಕಾರಕ್ಕೆ ಕೇಳೋದೇನು ಅಂದ್ರೆ, ನಾವು ರಾಜಧನ ಕಟ್ಟಲ್ಲ ಅಂತ ಹೇಳಲಿಲ್ಲ. ನಾವೆಲ್ಲ ಸರ್ಕಾರಿ ಕಾಮಗಾರಿಗೆ ಎಪ್ಪತ್ತೈದು ಪರ್ಸೆಂಟ್ ಕೊಡ್ತಾ ಇದೀವಿ. ಇನ್ನು ಇಪ್ಪತ್ತೈದು ಪರ್ಸೆಂಟ್ ಈ ಮನೆ ಕಟ್ಟೋರು, ಬಡವ್ರ ಮನೆ, ಆರಾಧನಾ, ಆಶ್ರಯ ಇಂಥವ್ರಿಗೆ ಕೊಡ್ತಾ ಇದ್ದೀವಿ. ಅದರಿಂದ ರಾಜಧನ ಎಂಡುದರಲ್ಲಿ ನೀವು ಮಾಡಿದ್ರೆ ಡೈರೆಕ್ಟ್ ಆಗಿ ನಿಮ್ಮ ಹೆಡ್ಗೆ ಹಣ ಸಂದಾಯ ಆಗ್ತದೆ. ನಮ್ಮನ್ನ ಖಳನಾಯಕರ ತರ ನೋಡ್ಬೇಡಿ. ನಾವೆಲ್ಲೂ ಈ ಉದ್ಯಮ ಸಾಧಾರಣ ಕಟ್ಟಡದ ಕಲ್ಲು nine K M M R C rules ನಲ್ಲಿ ಇರೋದು, ಕಟ್ಟಡಕ್ಕೆ ಮೈನರ್ ಮಿನರಲ್ಸ್ ಅಂತ ಇರೋದು. ನಮ್ಮನ್ನ ಮೇಜರ್ ಮಿನರಲ್ಗೆ ದೂಡಬೇಡಿ ಅಂತ ಹೇಳಿ ಮುಖ್ಯಮಂತ್ರಿ ಅವ್ರಿಗೆ, ಗಣಿ ಮಂತ್ರಿ ಅವ್ರಿಗೆ, ಉಪಮುಖ್ಯಮಂತ್ರಿ ಮನ್- ಮಂತ್ರಿ ಅವ್ರಿಗೆ ನಮ್ಮ ನೆರವು ಬರಬೇಕು. ಈಗಾಗಲೇ ಮೂರ್ ಸಾವಿರ ಕ್ರಷರ್ ರಾಜ್ಯದಲ್ಲಿ ಇದ್ದು ಸಾವಿರದ ಐನೂರು ಕ್ರಷರ್ ಮುಚ್ಚಿದಾವೆ. ಇನ್ನ ಇಡೀ ರಾಜ್ಯದಲ್ಲೇ ಮೂರ್ ಸಾವಿರದ ಐನೂರು ಕ್ರಷರ್ ನಡೀತಾ ಇದೆ. ಅವು ಮುಚ್ಚಕ್ಕೆ ಅವಕಾಶ ಮಾಡಿಕೊಡ್ಬೇಡಿ, ನಮ್ಮನ್ನ ಉಳಿಸಿ ಅಂತ ನಾನು ತಮ್ಮ ಮುಖಾಂತರ ಮುಖ್ಯಮಂತ್ರಿ ಅವ್ರಿಗೆ, ಉಪಮುಖ್ಯಮಂತ್ರಿ ಅವ್ರಿಗೆ, ಈ ಸಂಬಂಧಪಟ್ಟ ಮಲ್ಲಿಕಾರ್ಜುನ ಅವ್ರಿಗೆ ನಾನು ತಮ್ಮ ಮುಖಾಂತರ ಒತ್ತಾಯಿಸ್ತಾ ಇದ್ದೇನೆ.
ಸರ್, ಇದೇ ಪ್ರತಿಷ್ಠಿತವಾದ ಹೋಟೆಲ್ ಮೌರ್ಯ ಹೋಟೆಲ್ ತಾವೆಲ್ಲ ಹಿರಿಯರು ಸೇರ್ಕೊಂಡು ಒಂದು ಸಿಕ್ಸ್ ಒಂದು ಆರು ಎಂಟು ತಿಂಗಳಿಂದ ಬೃಹತ್ ಮಟ್ಟದಲ್ಲಿ ಇದೇ ತರ ಸಭೆ ಮಾಡಿದ್ರೆ ಅವತ್ತು ಏನಾದ್ರು ಒಂದು ಉತ್ತಮ ಫಲಿತಾಂಶ ಸಿಕ್ಕಿದೆ ಸರ್?
ಸರ್, ಇಲ್ಲ ಸರ್, ಸಿಕ್ಕಿಲ್ಲ, ಸ್ಪಂದನೆನೇ ಸಿಕ್ಕಿಲ್ಲ. ಇವತ್ತು ಎರಡೂವರೆ ವರ್ಷ ಸರ್ಕಾರ ಆದ್ರೂ ಕೂಡ ಯಾವುದೇ ಒಂದು ಪೂರಕವಾದಂತ ಅಮೆಂಡ್ಮೆಂಟ್ ಆಗ್ಲಿಲ್ಲ. ಯಾವುದೇ ಒಂದು ಒಳ್ಳೆ ಈ ನಮ್ಮ ಉದ್ಯಮಕ್ಕೆ ಸಪೋರ್ಟ್ ಮಾಡೋಕೆ ಬರ್ಲೇ ಇಲ್ಲ ಯಾರೂನು ಕೂಡ. ಯಾರು ನಮ್ಮನ್ನು ಕರೆದು ಒಂದು ಚರ್ಚೆ ಮಾಡ್ಲಿಲ್ಲ. ನಾವು ಎಲ್ರಿಗೂ ಮ- ಮ- ಮನವಿ ಕೊಟ್ಟಾಯ್ತು. ಮುಖ್ಯಮಂತ್ರಿ ಅವ್ರು ಕೊಟ್ಟಿದೀವಿ, ಕಾನೂನು ಮಂತ್ರಿ ಅವ್ರು ಕೊಟ್ಟಿದೀವಿ, ಗಣಿ ಮಂತ್ರಿ ಅವ್ರು ಕೊಟ್ಟಿದೀವಿ, ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಕೊಟ್ಟಿದ್ದೀವಿ, ರೆವಿನ್ಯೂ ಮಂತ್ರಿ ಅವ್ರು ಕೊಟ್ಟಿದ್ದೀವಿ, ಸೆಕ್ರೆಟರಿ ಅವ್ರು ಕೊಟ್ಟಿದ್ದೀವಿ, ಡೈರೆಕ್ಟರ್ ಗಿರೀಶ್ ಅವ್ರಿಗೂ ಸಹ ಕೊಟ್ಟಿದ್ದೀವಿ. ಯಾರು ನಮ್ಮನ್ನ ಕರೆದು ಒಂದು ಮೀಟಿಂಗ್ ಮಾಡಿ ಸಭೆ ಸೇರಿಸಿ ಒಂದು ಒಳ್ಳೆ ತೀರ್ಮಾನ ಮಾಡ್ಲಿಲ್ಲ ಸರ್.
ಸರ್, ಮನವಿ ಕೊಟ್ಟಿದ್ರೆ, ಅಫಿಷಿಯಲ್ ಆಗಿ ಮನವಿ ಕೊಟ್ಟಿದ್ರೆ ಓಕೆ.
ತಾವು ಏನಾದ್ರು ಒಂದು ಕೂತು ಚರ್ಚೆ ಮಾಡುವಲ್ಲ ಸರ್ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ
ನಾವು ಯಾವತ್ತು ಯಾವತ್ತೂ ರೆಡಿ ಇದ್ದೀವಿ ಸರ್.
ಅಲ್ಲ, ಒಂದು ತಾವೆಲ್ಲ ಹಿರಿಯ ಹಿರಿಯರಿದ್ದೀರಾ, ಒಂದು ಏನೋ ಜೂನಿಯರ್ಸ್ ಅಂದ್ರೆ ಏನೋ ಅನ್ಬೋದು, ತಾವೆಲ್ಲ ಹಿರಿಯರಿರಲ್ಲ ಸರ್, ಮೋಸ್ಟ್ ಆಫ್ ಸೀನಿಯರ್ ಇದ್ದೀರಾ. ಒಂದು ಕೂತು ಚರ್ಚೆ ಮಾಡಿ ಒಂದು ಸಮಸ್ಯೆ ಬಗೆಹರಿಸ್ಕೋಬಹುದು. ಹಿಂದಿನ ಸಲಿನೂ ತಾವು ಆಕ್ಷನ್ ಇದು ಸೀರಿಯಸ್ ಆಗಿ ತಗೊಂತೀನಿ ಅಂದ್ರೆ ಸ್ವಲ್ಪ ಎಲ್ಲೋ ತಾವು ಏನೋ ನೆಗ್ಲಿಜೆನ್ಸ್ ಏನಾದ್ರು ಆದ್ರೆ ಏನೋ ಅಂತ ಸರ್.
ಇಲ್ಲ ಸರ್, ನಾವ್ ಯಾವತ್ತೂ ಇಲ್ಲ. ನಮ್ಮ ಉದ್ಯಮ ನಡಿಬೇಕು, ನಮ್ಮ ಮೂರ್ ಸಾವಿರ ಜನ ಮಾಲೀಕರಿಗೆ ನ್ಯಾಯ ಸಿಗ್ಬೇಕು. ನಾವು ಹಿಂದೆ ಹೋಗೋ ಮಾತೇ ಇಲ್ಲ. ನಾವು ಸರ್ಕಾರದ ಮಟ್ಟದಲ್ಲಿ ಯಾವತ್ತೂ ನಾವು ಯಾರ ಮುಂದೆ ಸಭೆನೂ ಸೇರಿಲ್ಲ, ಅವರು ನಮ್ಮನ್ನ ಕರಿತಾ ಇಲ್ಲ, ನಮ್ಮ ಮನವಿಗೆ ಅವ್ರು ಹೋಗ್ಬಿಡ್ತಾ ಇಲ್ಲ.
ಈ ಡಿಸೆಂಬರ್ಗೆ ಎಲ್ಲ ಡಿಸೆಂಬರ್ ತಿಂಗಳಲ್ಲಿ ಎಲ್ಲಾ ಕ್ರಷ ರಾಜ್ಯದ ಎಲ್ಲಾ ಕ್ರಷರ್ ಮಾಲೀಕರು ಸೇರಿ ನಮ್ಮ ಅರಮನೆ ಮೈದಾನದಲ್ಲಿ ಬೃಹತ್ ಸಮ್ಮೇಳನ ಮಾಡಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಂಬಂಧಪಟ್ಟಂತ ಸಚಿವರು, ಗಣಿ ಸಚಿವರನ್ನ ಎಲ್ಲ ಕರೆಸಿ, ಮತ್ತೆ ಏನ್ ಈ ಗಣಿ ಇದಾರೆ ಎಲ್ಲಾ ಎಂ ಎಲ್ ಎಗಳು, ಸಚಿವರು, ಅವ್ರನ್ನೆಲ್ಲ ಸಹ ನಾವು ಕರೆಸಿ ಒಂದು ಬೃಹತ್ ಏನು ಸಮ್ಮೇಳನ ಮಾಡಿ ರಾಜ್ಯ ಸರ್ಕಾರಕ್ಕೆ ನಮ್ಮ ಮನವಿಯನ್ನ ಸಲ್ಲಿಸ್ತೀವಿ. ಆಗೋಗುನು ಏನು ಸ್ಪಂದಿಸ್ಲಿಲ್ಲ ಅಂತ ಅಂದ್ರೆ ನಾವು ಇಡೀ ರಾಜ್ಯಾದ್ಯಂತ ಎಲ್ಲ ಕ್ರಷರ್ ಬಂದ್ ಮಾಡಿ ಬೀದಿಗೆ ಬಂದು ನಮ್ಮ ಹೋರಾಟವನ್ನು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾವು ನಿಮ್ಗೆ ತಿಳಿಸಕ್ಕೆ ಇಚ್ಛೆ ಪಡ್ತೀವಿ.
ಸಮೇತ ಕೊಟ್ಟಿದ್ದಾರೆ, ಕೇಳಿ ದುಡ್ಡೆಲ್ಲ.
ಈ
ಎಂ ಎಲ್ ಎ.
ಸರ್, ಈಗ ಈಗ ಎಲ್ಲಾ ಜಿಲ್ಲೆಗಳಲ್ಲೂ ಡೆವಲಪ್ಮೆಂಟ್ ವರ್ಕ್ ಆಗ್ತಾ ಇರೋದೇ ಡಿ ಎಂ ಎಫ್ ಫಂಡ್ ಇಂದ.
ನಿಜವಾದ ವಿಚಾರ ಇದು.
ಯಾವ್ದು ಸರ್ಕಾರ ದುಡ್ಡು ಯಾವ್ದು ಬರ್ತಾ
ರಾಜ್ಯನ ಕಟ್ಟಿದ್ದೀವೋ ಅದರಲ್ಲಿ ಹಿಡಿದಂತ ದುಡ್ಡು ದುಡ್ಡು ನಮ್ಮ ಆ, ಗಣಿ ಬಾಧಿತ ಪ್ರದೇಶ ಅಭಿವೃದ್ಧಿ ಕೊಡಬೇಕು. ನೀವು ಕೇಳಿ, ಎಲ್ಲರೂ ಒಟ್ಟಾರೆ ಕೇಳ್ರಿ. ಇಲ್ಲ ಅಂತಂದ್ರೆ ಒಂದ್ಸತಿ ಲೆಟರ್ ಕೊಡಿ, ನಾವು ಪ್ರೆಸ್ ಮುಖಾಂತರ ಅವ್ರಿಗೆ ಮಾತಾಡ್ ಮಾತಾಡ್ತೀವಿ.
ಸೆಕ್ರೆಟರಿ ಹತ್ರ ಹೋದಾಗ ಒಂದು ಮಾತು.
ಮಜೀದ್ ಅವ್ರು ಕೊಡಿ.
ಅಲ್ಲ, ಅದನ್ನ ನೋಟ್ ಮಾಡ್ಕೊಳ್ಳಿ ಸರ್.
ಬುಧವಾರ ನಾವು ಮೀಟಿಂಗ್ ಮಾಡ್ತೀವಿ.
ನೋಟ್ ಮಾಡ್ಕೊಳ್ಳಿ ಸರ್ ಅದನ್ನ. ಸ್ವಲ್ಪ ಸೀರಿಯಸ್ ಆಗಿ ಟ್ರೈ ಮಾಡಿ. ಐದು ಪಟ್ಟಿನ.
ಡಿ ಎಂ ಎಫ್ ಬಗ್ಗೆ ಮೊನ್ನೆ ಕೂಡ ಮಾತಾಡಿದ್ರು ಯಾದಗಿರಿಯಿಂದ.